ನೋಡೋಣ ಇಂದು ಬೆಳಗ್ಗೆ ನ್ಯಾಮತಿ ನಗರದ ವೀರಭದ್ರೇಶ್ವರನ ಆಶೀರ್ವಾದ ಮತ್ತು ಹೊನ್ನಾಳಿ ನಗರದಲ್ಲಿ ಪಾಂಡರಂಗನ ಆಶೀರ್ವಾದವನ್ನು ಪಡೆದು ಈ ನಾಡಿನ ಲೋಕ ಕಲ್ಯಾಣಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ಮತ್ತು ಈಗ ಪೂಜ್ಯ ಪ್ರಸನ್ನದ ವಾಲ್ಮೀಕಿ ಸ್ವಾಮೀಜಿಗೂ ಆಶೀರ್ವಾದವನ್ನು ಪಡೆದಿವಿ ಅವರಿಗೆ ನಾವೆಲ್ಲ ನಮ್ಮ ಹೊನ್ನಾಳಿ ಮುಖಂಡರು ನಾವೆಲ್ಲ ಮತ್ತು ಹರಿಹರ ಎಲ್ಲ ಮುಖಂಡರು ಸೇರಿ ಒಟ್ಟಾಗಿ ಪುಷ್ಪಾರ್ಚನೆ ಮಾಡಿದ್ವಿ ನೋಡಿ ವಿಜಯೇಂದ್ರ ದೆಹಲಿ ಯಾತ್ರೆ ರಾಷ್ಟ್ರೀಯ ನಾಯಕರಿಗೆ ಸೂಚನೆ ಹೋಗಿರ್ತಾರೆ ಬೆಳಗ್ಗೆ ನಿನ್ನೆ ದಿವಸ ನಮಗೆಲ್ಲ ಹೇಳಿದರು ಬರ್ತೀವಿ ಅಂತೇಳಿ ಅವ್ರದ್ದು ಟಿ ಪಿನೂ ಫಿಕ್ಸ್ ಆಗಿ ನಿಗದಿಯಾಗಿತ್ತು ಬೆಳಗ್ಗೆ ಒಂದು ಇನ್ನೇನು ಕಾರ್ನಲ್ಲಿ ಬರುವ ಸಂದರ್ಭದಲ್ಲಿ ತುರ್ತಾಗಿ ದೆಹಲಿಗೆ ದೆಹಲಿಗೆ ವಾಪಸ್ ಹೋಗಿದ್ದಾರೆ ಇದರಲ್ಲಿ ರಾಜ್ಯದ ಅಧ್ಯಕ್ಷ ಬದಲಾವಣೆ ಪ್ರಶ್ನೆನೇ ಇಲ್ಲ ಯಾರು ಏನು ಬೇಕಾದ್ರೂ ಹೇಳಿ ಕೇಳಿ ಅನೇಕ ಬಾರಿ ಹೇಳಿದ್ರೆ ಸೂರ್ಯ ಚಂದ್ರ ಎಷ್ಟು ಸತ್ಯನೂ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಮುಂದುವರಿಯುತ್ತೆ ಯಾವ ಶಕ್ತಿಗಳು ತಡೆಯೋ ಸಾಧ್ಯವೇ ಇಲ್ಲ ದುಷ್ಟ ಶಕ್ತಿಗಳು ಏನು ಬೇಕಂತ ಹೇಳಿ ತಡೆಯೋಕ್ ಸಾಧ್ಯವೇ ಇಲ್ಲ ಆಯ್ತಡ ಆ ಮಹಾನುಭಾವನಿಗೆ ನಾನು ಕೆಲವೊಂದು ಬಹಿರಂಗ ಪ್ರಶ್ನೆ ಕೇಳ್ತೀನಿ ನೋಡಿ ಒಂದು ನಿಮಿಷ ಈಗ ಅವ್ರೇನು ಸನ್ಮಾನ ಇರೋದಲ್ಲ ಈಗ ನೋಡಿ ಚಿಕನ್ ಬಿರಿಯಾನಿ ಕಬಾಬು ಇಫ್ತಿಯಾರ್ ಕುಡ್ತಲ್ಲಿ ಭಾರಿ ಹಿಂದೂ ಹುಲಿ ಬರಲಿ ಇದು ಕೂತ್ರೆ ಎಲ್ಲೋಗಿದ್ದಪ್ಪ ಎಲ್ಲಿ ನೀನು ಹಿಂದೂ ಹುಲಿ ಕಬಾಬು ಕೂಟ ಮಾಡಿಸಿದ್ಯಾಲ ಸ್ವಯಂ ನೋಡಿ ಸ್ವಯಂ ಘೋಷಿತ ಸ್ವಯಂ ಘೋಷಿತ ಹಿಂದೂ ಹುಲಿ ಹಿಂದೂ ಹುಲಿನೂ ಅಲ್ಲ ಏನಿಲ್ಲ ಕಬಾಬು ಚಿಕನ್ ಬಿರಿಯಾನಿ ಯಾವ ಅಲ್ಪಸಂಖ್ಯಾತಿ ತಿನ್ಸಿದೆಯಲ್ಲಪ್ಪ ಅವತ್ತೆಲ್ಲಿ ಹೋಗಿತ್ತು ನಿಂತಿತ್ತು ಜೆಡಿಎಸ್ ಹೋಗಿದ್ದೆ ಅಲ್ಲ ನಾಚಿ ನಿನಗೆ ನಾಚಾಗಲಿ ನಿನಗೆ ಜೆ ಡಿ ಎಸ್ ಗುಗೀತಿಲ್ಲ ಭಾರಿ ಭಾರತೀಯ ಜನತಾ ಪಾರ್ಟಿ ತತ್ವ ಸಿದ್ಧಾಂತಿ ಅಂತ ಹೇಳ್ತಿಲ್ಲ ನರೇಂದ್ರ ಮೋದಿ ಹೇಳಕ್ಕೆ ಯೋಗ್ಯತೆ ಇದೆಯಾ ನಿನಗೆ ಅಟಲ್ ಜೀವನ ಸಚಿವ ಸಂಪುಟದಲ್ಲಿ ಸಚಿವ ಕೇಂದ್ರ ಸಚಿವರಾಗಿದ್ದೆ ಅಂತ ಹೇಳ್ತಲ್ಲ ನಾಚಿಕೆ ಆಗಲಿ ನಿನಗೆ ನೀನು ಯಾಕೆ ಬಿಜೆಪಿ ಬಿಟ್ಟೋದೆ ನಿನ್ನ ಕರೆತನದ್ದು ಯಾರು ಇಡೀ ಯಡಿಯೂರಪ್ಪ ನಮಗೆಲ್ಲ ಹೇಳಿದ್ರು ಬಿಜೆಪಿಗೆ ಬರುವ ಮುನ್ನೆ ಯಡಿಯೂರಪ್ಪನ ಕಾಲಿಡು ಒಳಗಡೆ ಬಂದಾಗ ನಿನಗೆ ಟಿಕೆಟ್ ಕೊಡುತ್ತೆ ಯಾರು ಬಿಜಾಪುರದಲ್ಲಿ ಇದೇ ಯಡಿಯೂರಪ್ಪ ಅರ್ಥ ಮಾಡ್ಕೋಬೇಕು ವಯಸ್ಸಾಗಿದೆ ಅಂತ ಹೇಳ್ತೀಯಲ್ಲ ನೀನು ಕುಟುಂಬ ರಾಜಕಾರಣಿ ನೀನು ಸಿದ್ದೇಶ್ವರ ಬ್ಯಾಂಕು ಕಟ್ಟಿದ್ದು ಪೂರ್ವಜರು ಅಲ್ಲಿ ನೂರು ಈಗಾಗಲೇ ಶತಮಾನೋತ್ಸವ ಆಚರಿಸಿದೆ ಅಲ್ಲಿ ನಿನ್ನ ಮಗನನ್ನು ನಿನ್ನ ಧರ್ಮ ಪತ್ನಿಯನ್ನ ಇಲ್ಲಿ ನಿನ್ನ ಮಕ್ಕಳನ್ನ ನಿರ್ದೇಶಕರು ಮಾಡಿದೆಯಲ್ಲ ಇದು ನಿನ್ನ ಕುಟುಂಬ ರಾಜಕಾರಣ ಅಲ್ವ ಸರ್ಕಾರಿ ಸಮಾರಂಭಗಳಲ್ಲಿ ನಿನ್ನ ಮಗನ ಕರ್ಕೊಂಡು ಹೋಗಲ್ವ ನನ್ನದಕ್ಕೆಲ್ಲ ಫೋಟೋಸ್ ಇದೆ ಇದ್ರ ಜೊತೆಗೆ ನೋಡಿ ಸರ್ಕಾರಿ ಸಮಾರಂಭದಲ್ಲಿ ಯಾವ ರೀತಿ ಮಕ್ಕಳು ವೈಭವಿಕರಿಸ್ರೆ ಎಲ್ಲ ಫೋಟೋಸ್ ಇದೆ ಸರ್ಕಾರಿ ಸಮಾರಂಭಗಳಲ್ಲಿ ನೋಡಿ ಮಗನ ಸರ್ಕಾರಿ ಸಮಾರಂಭಗಳಲ್ಲಿ ಮಗನನ್ನ ಕೂರಿಸಿ ವೈಭವೀಕರಿಸಿದರೆ ಇದು ಕುಟುಂಬ ರಾಜಕಾರಣ ಅಲ್ವಾ ಯಡಿಯೂರಪ್ಪನವರು ಕುಟುಂಬ ರಾಜಕಾರಣ ಮಾಡಿಲ್ಲ ರಾಘವೇಂದ್ರ ಸಿಂಡಿಕೇಟ್ ಸದಸ್ಯರಾಗಿ ಶಿವಮೊಗ್ಗದ ಶಿಕಾರಿಪುರದ ಶಾಸಕರಾಗಿ ಶಿವಮೊಗ್ಗ ಲೋಕಸಭೆ ಅಲ್ಲಿ ಅಭಿವೃದ್ಧಿ ಮಾಡಿ ಶಿವಮೊಗ್ಗ ಲೋಕಸಭೆ ಮೂರು ಬಾರಿ ಜನ ಗೆಲ್ಸಿದರೆ ಮೂರು ಬಾರಿ ಗೆಲ್ಸಿದರೆ ಆದ್ರೆ ನಿನಗೆ ಟಿಕೆಟ್ ಬಿಜಾಪುರದಲ್ಲಿ ಕೊಡದ ಇದ್ರೆ ನೀನು ಕೇರಳ ಫುಟ್ಪಾತ್ ಆಗ್ತಿದ್ದೆ ಆಯ್ತಪ್ಪ ಮಹಾನುಭವ ಮಾತಿದ್ರೆ ಇಡೀ ವಿಜೇಂದ್ರ ಬಗ್ಗೆ ಹೊಂದಾಣಿಕೆ ರಾಜಕಾರಣಿ ತಿಳ್ತೀಯಾ ಬಿಜಾಪುರ ಜಿಲ್ಲೆ ಬಬಲೇಶ್ವರ ಕ್ಷೇತ್ರದಲ್ಲಿ ಯಾರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ನೀನು ಶಾಸಕನಾಗಿದ್ದೀ ಗೊತ್ತಿಲ್ವಾ ನಾಚಿಕೆ ಆಗಲ್ವಾ ನಮಗೆ ಅಂದಿ ಅಂತ ಹೋಲಿಸ್ತೀಯ ಆಯಿತು ಹಂದಿ ಅಂದ್ರೆ ಏನು ವಿಷ್ಣುವಿನ ಅವತಾರ ಹಂದಿ ಅಂದರೆ ವಿಷ್ಣುವಿನ ಅವತಾರದಲ್ಲಿ ಏನು ಕೆಲವೊಂದ್ಸರಿ ಈ ದೇವರು ಪ್ರಾಣಿಗಳ ಈ ನಾರಾಯಣ ನಾಯಿಗಳಿಗೆ ನಾಯಿಗೆ ಅಂತ ನಿಯತ್ತಿ ಅದೇ ನಾಯಿಗಿರೋ ನಿಯತ್ತಿ ಯಾರು ಇಲ್ಲ ಇನ್ನು ಅವತಾರವೇ ಮತ್ತೊಂದು ವರ ಹಂದಿ ನಮ್ಮನ್ನು ದೇವ್ರಿಗೆ ಹೋಲಿಸಿದೆಯಾ ನಿನಗೆ ಧನ್ಯವಾದಗಳು ಬಸವಗೌಡ ಪಾಟೀಲ್ ದೊಡ್ಡ ಮನುಷ್ಯ ನಿನ್ನ ಜೊತೆಗೆ ಮೂರ್ಖರ ತಂಡ ಇದೆ ನಿನ್ನ ಜೊತೆಗೆ ಮೂರ್ಖರ ತಂಡ ಇದೆ ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ ನಮ್ಮ ಹಳ್ಳಿಗಳಲ್ಲಿ ನಿಮಗೆಲ್ಲ ಮಾ ನೋಡಿ ಮಾಧ್ಯಮ ಸ್ನೇಹಿತರಿಗೂ ಬೈತಾರೆ ನಿಮಗೂ ಬೈತಾರೆ ನಿಮಗೇನು ಬಿಟ್ಟದಾರ ಬಿಟ್ಟದ್ರೇನು ಬಿಟ್ಟಿಲ್ಲ ನಿಮಗೂ ಬಿಟ್ಟಲ್ಲ ಯಾವ ಸ್ವಾಮೀಜಿಗಳು ಧರ್ಮ ಸಂಸ್ಕೃತಿ ಪರಂಪರೆ ತಳಾದಿ ಮೇಲೆ ಧರ್ಮವನ್ನು ಇವತ್ತು ಲೋಕ ಕಲ್ಯಾಣಕ್ಕೋಸ್ಕರ ಮಠಾಧೀಶರು ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಂಡು ಅನುಷ್ಠಾನ ಮಾಡ್ತಾರೆ ಅಂತ ಮಠಾಧೀಶರಿಗೆ ಅಪಮಾನ ಮಾಡ್ತೀಯಲ್ಲ ಪೇಮೆಂಟ್ ಸ್ವಾಮಿಗಳು ಅಂತ ಹೇಳ್ತೀಯಲ್ಲ ನೀನು ಪೇಮೆಂಟ್ ಗಿರಾಕಿ ಕಾಂಗ್ರೆಸ್ ಯಾವ ಸಚಿವ ಅವರಿಂದ ಎಷ್ಟು ಪೇಮೆಂಟ್ ಪಡೆದಿ ನಮ್ಮ ಹತ್ರ ಎಲ್ಲ ಮಾಹಿತಿ ಅದಾವೆ ಹುಷಾರ್ ಹಳ್ಳಿಗಳಲ್ಲಿ ನಿಮಗೆ ಗೊತ್ತಿದೆ ಮಾಧ್ಯಮ ಸ್ನೇಹಿತರಿಗೆ ಈ ಮಾರಿ ಕೊಣ ಕೊಣಂದ್ಬಿಡ್ತಾರೆ ಹಬ್ಬಕ್ಕೆ ಮಾರಿ ಹಬ್ಬಕ್ಕೆ ಚೆನ್ನಾಗಿ ಮೇಯಿಸ್ತಾರೆ ಅದು ಬರೀ ಕೋಣ ಹೋಗಿ ಮಾರಿ ಕೋಣ ಆಗುತ್ತೆ ಮಾರಿಕೋಣ ಆದಾಗ ಏನಾಗುತ್ತೆ ಹಳ್ಳಿಗಳಲ್ಲಿ ಐದು ವರ್ಷಕ್ಕೆ ಹತ್ತು ವರ್ಷಕ್ಕೆ ಹದಿನೈದು ವರ್ಷಕ್ಕೆ ಕೋಣವನ್ನು ಬಲಿ ಕೊಡ್ತಕ್ಕಂಥ ಸಂಸ್ಕೃತಿ ನಮ್ಮಲ್ಲಿದೆ ನಮ್ಮೆಲ್ಲ ಗ್ರಾಮೀಣ ಜನರಿಗೆ ಗೊತ್ತಿದೆ ಆ ಬಲಿ ಕೊಡೋ ಮುನ್ನ ಅದಕ್ಕೆ ಎಣ್ಣೆ ಹಾಕಿ ಮಸಾಜ್ ಮಾಡ್ತಾರೆ ಹಿಂಗೆ ಹಿಂಗೆ ಎಣ್ಣೆ ಹಾಕಿ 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 ನೀವು ಅಂದರೆ ಚೆನ್ನ ಹೊಳೆಯು ಯೆಂದೆನ್ ಯಾಕ್ತರಾ ಮೈತಾರ ಮೈತಾರ ಅಂದ್ರೆ ಪಳ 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 ಒಳಿಬೇಕು ಹಂಗೆ ಮಸಾಜ್ ಮಾಡ್ತಾರೆ ಅವಾಗ ಏನು ಮಾಡ್ತಾರೆ ಉಪ್ಪಿನ ನೀರು ಕುಡಿಸ್ತಾರೆ ಉಪ್ಪಿನ ನೀರು ಕುಡಿಸಿ ಬಲಿ ಕೊಡ್ತಾರೆ ಸುಣ್ಣ ಸುಣ್ಣಾ ಉಂಡಾ ಉಪ್ಪು ಹಾಕಿ ನೀರು ಕುಡಿಸ್ತಾರೆ ಅವಾಗ ಬೆಳಗಿನ ಜಾವ ಬಲಿ ಕೊಡ್ತಾರೆ ಅದೇ ರೀತಿ ನಿನಗೆ ಮಾರಿಕೋಣೆ ನಿಮಗೆ ಬಲಿ ಕೊಡ್ತಾರೆ ನಿನ್ನನ್ನು ಬಲಿ ಕೊಡ್ತಾರೆ ಕೆಲವರು ಅರ್ಥ ಮಾಡ್ಕೊಳ್ಬೇಕು ನಿನ್ನ ಯಡಿಯೂರಪ್ಪನ ಬಗ್ಗೆ ಮಾತಾಡಿ ದೊಡ್ಡ ಮನುಷ್ಯ ಅಭಿವೃದ್ಧಿ ವಿಜೇಂದ್ರ ಬಗ್ಗೆ ಮಾತಾಡಿ ದೊಡ್ಡ ಮನುಷ್ಯ ಸಾಧ್ಯವೇ ಇಲ್ಲ ನೀನು ಯಾವತ್ತೂ ದೊಡ್ಡ ಮನುಷ್ಯ ಆಗಲ್ಲ ಅವ್ರ ಜೊತೆ ಕೆಲವರು ಅದರೇ ಅವ್ರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡೋಕೆಲ್ಲ ಕೆಲಸ ಅಲ್ಲ ಸೋತು ಸುಣ್ಣ ಆಗಿದರೆ ಅಂಥವ್ರನ್ನ ಅಂಥವ್ರಿಗೆ ನೀನು ದಂಡ ನಾಯಕ ಅಂಥವ್ರಿಗೆ ದಂಡನಾಯಕ ನೀನು ಗೊತ್ತಿದೆ ರಾಜಕಾರಣದಲ್ಲಿ ಯಾವ ಸಂದರ್ಭದಲ್ಲಿ ಏನ್ ಮಾಡಬೇಕು ನಮಗೂ ಗೊತ್ತಿದೆ ನಾವು ರಾಜಕಾರಣ ಮಾಡ್ತೀವಿ ಮಾಡಿ ತೋರಿಸ್ತೀವಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ಧನ್ಯವಾದಗಳು ಯಾರಣೆ ಹೇಳಿದ್ದು ನೋಡಿ ರಾಷ್ಟ್ರೀಯ ನಾಯಕರನ್ನ ಭೇಟಿ ಮಾಡಕ್ ತೆಲ್ಲಿಗೋಯ್ದವನ್ನ ಯಾವುದೇ ಕಾರಣಕ್ಕೆ ಬದಲಾವಣೆ ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಮುಂದುವರಿತಾರೆ ಬದಲಾವಣೆ ಪ್ರಶ್ನೆ ಇಲ್ಲ ನಾವು ಹನ್ನೆರಡನೇ ತಾರೀಕು ಸಭೆ ಸೇರ್ತೀವಿ ಧನ್ಯವಾದಗಳು ಸೇರ್ತೀವಿ ಸೇರ್ತೀವಿ ಹನ್ನೆರಡನೇ ತಾರೀಕು ಬೆಂಗಳೂರಿನಲ್ಲಿ ಸೇರ್ತೀವಿ ಇಂಥವ್ರ ವಿರುದ್ಧ ಯಾಕಂದ್ರೆ ನಾನು ಭಾಳ ಮಾತಾಡಬಾರ ಅಂತ ಅಂತೇಳಿ ಬಹಳ ಲೂಸ್ಟ್ಯಾಕಿಂಗ್ ಮಾತಾಡ್ತಾರೆ ಅವಂಥವ್ರಿಗೆ ಪಾಠ ಕಲಿಸ್ತೀವಿ ಎಚ್ಚರಿಕೆ ನೋಡೋಣ ಇಂದು ಬೆಳಗ್ಗೆ ನ್ಯಾಂತಿ ನಗರದ ವೀರಭದ್ರೇಶ್ವರನ ಆಶೀರ್ವಾದ ಮತ್ತು ಹೊನ್ನಾಳಿ ನಗರದಲ್ಲಿ ಪಾಂಡರಂಗನ ಆಶೀರ್ವಾದವನ್ನು ಪಡೆದು ಈ ನಾಡಿನ ಲೋಕ ಕಲ್ಯಾಣಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ಮತ್ತು ಈಗ ಪೂಜ್ಯ ಪ್ರಸನ್ನದ ವಾಲ್ಮೀಕಿ ಸ್ವಾಮೀಜಿ ಆಶೀರ್ವಾದವನ್ನು ಪಡೆದೀವಿ ಅವರಿಗೆ ನಾವೆಲ್ಲ ನಮ್ಮ ಹೊನ್ನಾಳಿ ಮುಖಂಡರು ನಾವೆಲ್ಲ ಮತ್ತು ಹರಿಹರ ಎಲ್ಲ ಮುಖಂಡರು ಸೇರಿ ಒಟ್ಟಾಗಿ ಪುಷ್ಪಾರ್ಚನೆ ಮಾಡಿದ್ವಿ ನೋಡಿ ವಿಜಯೇಂದ್ರ ದೆಹಲಿ ಯಾತ್ರೆ ರಾಷ್ಟ್ರೀಯ ನಾಯಕರಿಗೆ ಸೂಚನೆ ಹೋಗಿರ್ತಾರೆ ಬೆಳಗ್ಗೆ ನಿನ್ನೆ ದಿವಸ ನಮಗೆಲ್ಲ ಹೇಳಿದರು ಬರ್ತೀವಿ ಅಂತೇಳಿ ಅವ್ರದ ಟಿ ಪಿನೂ ಫಿಕ್ಸ್ ಆಗಿ ನಿಗದಿಯಾಗಿತ್ತು ಬೆಳಗ್ಗೆ ಒನ್ ಇನ್ನೇನು ಕಾರ್ನಲ್ಲಿ ಬರುವ ಸಂದರ್ಭದಲ್ಲಿ ತುರ್ತಾಗಿ ದೇಲಿಗೆ ದೆಹಲಿಗೆ ವಾಪಸ್ ಹೋಗಿದ್ದಾರೆ ಇದರಲ್ಲಿ ರಾಜ್ಯದ ಅಧ್ಯಕ್ಷ ಬದಲಾವಣೆ ಪ್ರಶ್ನೆನೇ ಇಲ್ಲ ಯಾರು ಏನು ಬೇಕಾದರೂ ಹೇಳಿಕೊಳ್ಳಿ ಅನೇಕ ಬಾರಿ ಹೇಳಿದ್ರೆ ಸೂರ್ಯಚಂದ್ರ ಎಸ್ ಅತ್ತೇನೋ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಮುಂದುವರಿಯುತ್ತೆ ಯಾವ ದುಷ್ಟ ಶಕ್ತಿಗಳು ತಡೆಯೋ ಸಾಧ್ಯವೇ ಇಲ್ಲ ದುಷ್ಟ ಶಕ್ತಿಗಳು ಏನು ಬೇಕಂತ ಹೇಳಿ ತಡೆಯೋಕ್ ಸಾಧ್ಯವೇ ಇಲ್ಲ ಆಯ್ತಡ ಆ ಮಹಾನುಭಾವನಿಗೆ ನಾನು ಕೆಲವೊಂದು ಬಹಿರಂಗ ಪ್ರಶ್ನೆ ಕೇಳ್ತೀನಿ ನೋಡಿ ಒಂದು ನಿಮಿಷ ಈಗ ಅವ್ರೇನು ಸನ್ಮಾನ ಇರೋದಲ್ಲ ಈಗ ನೋಡಿ ಚಿಕನ್ ಬಿರಿಯಾನಿ ಕಬಾಬ್ ಇಫ್ತಿಯಾರ್ ಕೂಟದಲ್ಲಿ ಭಾರಿ ಹಿಂದೂ ಹುಲಿ ಬರ್ಲಿ ಪುತ್ರ ಕೊಳ್ಳಿ ಎಲ್ಲಿ ಹೋಗಿತ್ತಪ್ಪ ನೀನು ಹಿಂದೂ ಹುಲಿ ಕಬಾಬು ಇಫ್ತಿಯಾರ್ ಕೂಟ ಮಾಡಿಸಿದೆಯಲ್ಲ ಸ್ವಯಂ ನೋಡಿ ಸ್ವಯಂ ಘೋಷಿತ ಸ್ವಯಂ ಘೋಷಿತ ಹಿಂದೂ ಹುಲಿ ಹಿಂದೂ ಹುಲಿನೂ ಅಲ್ಲ ಏನಿಲ್ಲ ಕಬಾಬು ಚಿಕನ್ ಬಿರಿಯಾನಿ ಯಾವ ಅಲ್ಪಸಂಖ್ಯಾತ ದಿನಿಸಿದ್ಯಾಲಪ್ಪ ಅವತ್ತೆಲ್ಲಿ ಹೋಗಿತ್ತು ನಿಂದಿತ್ತು ಜೆ ಡಿ ಎಸ್ ಕೂಗಿದ್ದಿಲ್ಲ ನಾಚಿಗಾಗಲಿ ನಿನಗೆ ನಾಚಿಕೆ ಆಗಲಿ ನಿನಗೆ ಜೆ ಡಿ ಎಸ್ ಗುಗೀತಿಲ್ಲ ಭಾರಿ ಭಾರತೀಯ ಜನತಾ ಪಾರ್ಟಿ ತತ್ವ ಸಿದ್ಧಾಂತಿ ಅಂತ ಹೇಳ್ತಿಲ್ಲ ನರೇಂದ್ರ ಮೋದಿ ಹೆಸರೆಳಕ್ಕೆ ಯೋಗ್ಯತೆ ಇದೆಯಾ ನಿನಗೆ ಅಟಲ್ ಜೀವನ ಸಚಿವ ಸಂಪುಟದಲ್ಲಿ ಸಚಿವ ಕೇಂದ್ರ ಸಚಿವರಾಗಿದ್ದೆ ಅಂತ ಹೇಳ್ತಿಲ್ಲ ನಾಚಿಕೆ ಆಗಲಿ ನಿನಗೆ ನೀನು ಯಾಕೆ ಬಿ ಜೆ ಪಿ ಅವತ್ತು ಅವತ್ತಿನ ಕರಿತವಂತ ಯಾರು ಇಂಡಿಯಡಿಯೂರಪ್ಪನ ನಮಗೆಲ್ಲ ಹೇಳಿದರು ಬಿ ಜೆ ಪಿಗೆ ಬರುವ ಮುನ್ನೆ ಯಡಿಯೂರಪ್ಪನ ಕಾಲಿಡು ಒಳಗಡೆ ಬಂದಾಗ ನಿನಗೆ ಟಿಕೆಟ್ ಕೊಡುತ್ತೆ ಯಾರು ಬಿಜಾಪುರದಲ್ಲಿ ಇದೇ ಯಡಿಯೂರಪ್ಪ ಅರ್ಥ ಮಾಡ್ಕಬೇಕು ವಯಸ್ಸಾಗಿದೆ ಅಂತ ಹೇಳ್ತೀಯಲ್ಲ ನೀನು ಕುಟುಂಬ ರಾಜಕಾರಣಿ ನೀನು ಸಿದ್ದೇಶ್ವರ ಬ್ಯಾಂಕು ಕಟ್ಟಿದ್ದು ಪೂರ್ವಜರು ಅಲ್ಲಿ ನೂರು ಈಗಾಗಲೇ ಶತಮಾನೋತ್ಸವ ಆಚರಿಸಿದೆ ಅಲ್ಲಿ ನಿನ್ನ ಮಗನನ್ನು ನಿನ್ನ ಧರ್ಮಪತ್ನಿಯನ್ನ ಪತ್ನಿಯನ್ನ ಇನ್ನು ನಿನ್ನ ಮಕ್ಕಳನ್ನ ನಿರ್ದೇಶಕರು ಮಾಡಿದೆಯಲ್ಲ ಇದು ನಿನ್ನ ಕುಟುಂಬ ರಾಜಕಾರಣ ಅಲ್ವಾ ಸರ್ಕಾರಿ ಸಮಾರಂಭಗಳಲ್ಲಿ ನಿನ್ನ ಮಗನ ಕರ್ಕೊಂಡು ಹೋಗಲ್ವಾ ನನ್ನಗೆಲ್ಲ ಫೋಟೋಸ್ ಇದೆ ಇದ್ರ ಜೊತೆಗೆ ನೋಡಿ ಸರ್ಕಾರಿ ಸಮಾರಂಭದಲ್ಲಿ ಯಾವ ರೀತಿ ಮಕ್ಕಳು ವೈಭವೀಕರಿಸಿದ್ದಾರೆ ಎಲ್ಲ ಫೋಟೋಸ್ ಇದೆ ಸರ್ಕಾರಿ ಸಮಾರಂಭಗಳಲ್ಲಿ ನೋಡಿ ಮಗನ ಸರ್ಕಾರಿ ಸಮಾರಂಭಗಳಲ್ಲಿ ಮಗನನ್ನು ಕೂರಿಸಿ ವೈಭವೀಕರಿಸಿದಾರೆ ಇದು ಕುಟುಂಬ ರಾಜಕಾರಣ ಅಲ್ವಾ ಯಡಿಯೂರಪ್ಪನವ್ರು ಕುಟುಂಬ ರಾಜಕಾರಣ ಮಾಡಿಲ್ಲ ರಾಘವೇಂದ್ರ ಸಿಂಡಿಕೇಟ್ ಸದಸ್ಯರಾಗಿ ಶಿವಮೊಗ್ಗದ ಶಿಕಾರಿಪುರದ ಶಾಸಕರಾಗಿ ಶಿವಮೊಗ್ಗ ಲೋಕಸಭೆ ಅಲ್ಲಿ ಅಭಿವೃದ್ಧಿ ಮಾಡಿ ಶಿವಮೊಗ್ಗ ಲೋಕಸಭೆ ಮೂರು ಬಾರಿ ಜನ ಗೆಲ್ಸಿದರೆ ಮೂರು ಬಾರಿ ಗೆಲ್ಸಿದರೆ ಆದ್ರೆ ನಿನಗೆ ಟಿಕೆಟ್ ಬಿಜಾಪುರದಲ್ಲಿ ಕೊಡದ ಇದ್ರೆ ನೀನು ಕೇರಳ ಫುಟ್ಪಾತ್ ಆಗ್ತಿದ್ದೆ ಆಯ್ತಪ್ಪ ಮಾನಭವ ಮಾತಿದ್ರೆ ಇಡೀ ವಿಜೇಂದ್ರ ಬಗ್ಗೆ ಹೊಂದಾಣಿಕೆ ರಾಜಕೀಯ ಹೇಳ್ತೀಯಲ್ಲ ಬಿಜಾಪುರ ಜಿಲ್ಲೆ ಬಬಲೇಶ್ವರ ಕ್ಷೇತ್ರದಲ್ಲಿ ಯಾರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ನೀನು ಶಾಸಕರಾಗಿದ್ದೀ ಗೊತ್ತಿಲ್ವಾ ನಾಚಿಕೆ ಆಗಲ್ವಾ ಅನ್ಯ ಅಂತ ಹೋಲಿಸ್ತೀಯ ಆಯ್ತು ಹಂದಿ ಅಂದ್ರೆ ಏನು ವಿಷ್ಣುವಿನ ಅವತಾರ ಹಂದಿ ಅಂದರೆ ವಿಷ್ಣುವಿನ ಅವತಾರದಲ್ಲಿ ಏನು ಚಲವೊಂದ್ಸರಿ ಈ ದೇವರು ಪ್ರಾಣಿಗಳ ಈ ನಾರಾಯಣ ನಾಯಿಗಳಿಗೆ ನಾಯಿಗೆ ಅಂತ ನಿಯತ್ತಿ ಅದ್ರಿ ನಾಯಿಗೀರ ನಿಯತ್ತಿ ಯಾರು ಇಲ್ಲ ವಿಷ್ಣುವಿನ ಅವತಾರವೇ ಮತ್ತೊಂದು ವರ ಹಂದಿ ನಮ್ಮನ್ನೇ ದೇವ್ರಿಗೊಲಿಸಿದ ನಿನಗೆ ಧನ್ಯವಾದಗಳು ಬಸವಗೌಡ ಪಾಟೀಲ್ ದೊಡ್ಡ ಮನುಷ್ಯ ನಿನ್ನ ಜೊತೆಗೆ ಮೂರ್ಖರ ತಂಡ ಇದೆ ನಿನ್ನ ಜೊತೆಗೆ ಮೂರ್ಖರ ತಂಡ ಇದೆ ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ ನಮ್ಮ ಹಳ್ಳಿಗಳಲ್ಲಿ ನಿಮಗೆಲ್ಲ ಮಾ ನೋಡಿ ಮಾಧ್ಯಮ ಸ್ನೇಹಿತರಿಗೂ ಬೈತಾರೆ ನಿಮಗೂ ಬೈತಾರೆ ನಿಮಗೇನು ಬಿಟ್ಟದಾರ ಬಿಟ್ಟದಾರೇನು ಬಿಟ್ಟಿಲ್ಲ ನಿಮಗೂ ಬಿಟ್ಟಿಲ್ಲ ಯಾವ ಸ್ವಾಮೀಜಿಗಳು ಧರ್ಮ ಸಂಸ್ಕೃತಿ ಪರಂಪರೆ ತಳಾದಿ ಮೇಲೆ ಧರ್ಮವನ್ನು ಇವತ್ತು ಲೋಕ ಕಲ್ಯಾಣಕ್ಕೋಸ್ಕರ ಮಠಾಧೀಶರರು ತಮ್ಮನ್ನು ತಾವು ಅರ್ಪಣೆ ಮಾಡ್ಕೊಂಡು ಅನುಷ್ಠಾನ ಮಾಡ್ತಾರೆ ಅಂತ ಮಠಾಧೀಶರಿಗೆ ಅಪಮಾನ ಮಾಡ್ತೀಯಲ್ಲ ಪೇಮೆಂಟ್ ಸ್ವಾಮಿಗಳು ಅಂತ ಹೇಳ್ತೀಯ ನೀನು ಪೇಮೆಂಟ್ ಗಿರಾಕಿ ಕಾಂಗ್ರೆಸ್ ಯಾವ ಸಚಿವ ಅವರಿಂದ ಎಷ್ಟು ಪೇಮೆಂಟ್ ಪಡೆದಿ ನಮ್ಮ ಹತ್ರ ಎಲ್ಲ ಮಾಹಿತಿ ಇದಾವೆ ಹುಷಾರ್ ಹಳ್ಳಿಗಳಲ್ಲಿ ನಿಮಗೆ ಗೊತ್ತಿದೆ ಮಾಧ್ಯಮ ಸ್ನೇಹಿತರಿಗೆ ಈ ಮಾರಿಕೋಣ ಬಿಡ್ತಾರೆ ಹಬ್ಬಕ್ಕೆ ಮಾರಿ ಹಬ್ಬಕ್ಕೆ ಚೆನ್ನಾಗಿ ಮೇಯಿಸ್ತಾರೆ ಅದು ಬರೀ ಕೋಣ ಹೋಗಿ ಮಾರಿಕೋಣ ಆಗುತ್ತೆ ಆದಾಗ ಏನಾಗುತ್ತೆ ಹಳ್ಳಿಗಳಲ್ಲಿ ಐದು ವರ್ಷಕ್ಕೆ ಹತ್ತು ವರ್ಷಕ್ಕೆ ಹದಿನೈದು ವರ್ಷಕ್ಕೆ ಕೋಣವನ್ನ ಬಲಿ ಕೊಡ್ತಕ್ಕಂತ ಸಂಸ್ಕೃತಿ ನಮ್ಮಲ್ಲಿ ಇದೆ ನಮ್ಮೆಲ್ಲ ಗ್ರಾಮೀಣ ಜನರಿಗೆ ಗೊತ್ತಿದೆ ಆ ಬಲಿ ಕೊಡೋ ಮುನ್ನ ಅದಕ್ಕೆ ಎಣ್ಣೆ ಹಾಕಿ ಮಸಾಜ್ ಮಾಡ್ತಾರೆ ಹಿಂಗೆ ಹಿಂಗೆ ಎಣ್ಣೆ ಹಾಕಿ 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 ನೀವು ಅಂದ್ರೆ ಚೆನ್ನಾಗಿ ಅಂದ್ರೆ ಪಳ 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 ಒಳಿಬೇಕು ಹಂಗೆ ಮಸಾಜ್ ಮಾಡ್ತಾರೆ ಅವಾಗ ಏನ್ ಮಾಡ್ತಾರೆ ಉಪ್ಪಿನ ನೀರ್ ಕುಡಿಸ್ತಾರೆ ಉಪ್ಪಿನ ನೀರ್ ಕುಡಿಸಿ ಬಲಿ ಓ ಸುಣ್ಣ ಉಪ್ಪು ಹಾಕಿ ನೀರ್ ಕುಡಿಸ್ತಾರೆ ಅವಾಗ ಬೆಳಗಿನ ಜಾವ ಬಲಿ ಕೊಡ್ತಾರೆ ಅದೇ ರೀತಿ ನಿನಗೆ ನಿಂಗೆ ಬಲಿ ಕೊಡ್ತಾರೆ ನಿನ್ನನ್ನು ಬಲಿ ಕೊಡ್ತಾರೆ ಕೆಲವರು ಅರ್ಥ ಕೇಳಬೇಕು ನಿನ್ನ ಯಡಿಯೂರಪ್ಪನ ಬಗ್ಗೆ ಮಾತಾಡಿದ ದೊಡ್ಡ ಮನುಷ್ಯ ಅಭಿವೃದ್ಧಿಯಾ ವಿಜಯೇಂದ್ರ ಬಗ್ಗೆ ಮಾತಾಡಿದ ದೊಡ್ಡ ಮನ್ಷಿಯ ಸಾಧ್ಯವೇನೇ ಇಲ್ಲ ನೀನು ಯಾವತ್ತೂ ದೊಡ್ಡ ಮನುಷ್ಯ ಆಗಲ್ಲ ಅವ್ರ ಜೊತೆ ಕೆಲವರು ಹೋದ್ರೆ ಅವ್ರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಕ್ಕೆಲ್ಲ ಕೆಲಸ ಮಾಡೋಕೆಲ್ಲ ಸೋತು ಸುಣ್ಣ ಆಗಿದ್ರೆ ಅಂಥವ್ರನ್ನ ಅಂತವ್ರಿಗೆ ನೀನ್ ದಂಡನಾಯಕ ದಂಡ ನಾಯಕ ನೀನು ಗೊತ್ತಿದೆ ರಾಜಕಾರಣದಲ್ಲಿ ಯಾವ ಸಂದರ್ಭದಲ್ಲಿ ಏನು ಮಾಡಕೋ ನಮಗೂ ಗೊತ್ತಿದೆ ನಾವು ರಾಜಕಾರಣ ಮಾಡ್ತೀವಿ ಮಾಡಿ ತೋರಿಸ್ತೀವಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ಧನ್ಯವಾದಗಳು ನೋಡಿ ರಾಷ್ಟ್ರೀಯ ನಾಯಕರನ್ನ ಭೇಟಿ ಮಾಡಕ್ಕೆ ಗೆಲಿಗೂ ಇದ್ರ ಇವನ್ನ ಯಾವುದೇ ಕಾರಣಕ್ಕೆ ಬದಲಾವಣೆ ರಾಜ್ಯದ ಅಧ್ಯಕ್ಷ ವಿಜೇಂದ್ರ ಮುಂದುವರಿತಾರೆ ಬದಲಾವಣೆ ಪ್ರಶ್ನೆ ಇಲ್ಲ ನಾವು ಹನ್ನೆರಡನೇ ತಾರೀಕು ಸಭೆ ಸೇರ್ತೀವಿ ಧನ್ಯವಾದಗಳು ಸೇರ್ತೀವಿ ಸೇರ್ತೀವಿ ಹನ್ನೆರಡನೇ ತಾರೀಕು ಬೆಂಗಳೂರಿನಲ್ಲಿ ಸೇರ್ತೀವಿ ಇಂಥವ್ರ ವಿರುದ್ಧ ಯಾಕಂದ್ರೆ ನಾನು ಬಹಳ ಮೌನವಾಗಿದೆ ಮಾತಾಡ್ಬಾರ ಅಂತೇಳಿ ಬಹಳ ಲೂಸ್ ಹಾಕಿ ಮಾತಾಡ್ತಾರೆ ಅವಂಥವ್ರಿಗೆ ಪಾಠ ಕಳಿಸ್ತೀವಿ ಎಚ್ಚರಿಕೆ